Friends, welcome my YouTube channel. Friends, ಸಂಚಿಕೆ ಪ್ರಾರಂಭದಲ್ಲಿ ಮೀನಾ ಸೂರ್ಯ ಆ್ಯನಿವರ್ಸರಿಯಲ್ಲಿ ಎಲ್ಲರೂ ಮಾತಾಡಿದ ಮೇಲೆ ಶ್ರುತಿ ಕುಸುಮರವರ ಹತ್ರ ಹೋಗ್ಬಿಟ್ಟು, ಆಂಟಿ ನೀವು ನಿಮ್ಮ ಅಳಿಯ ಮಗಳ ಬಗ್ಗೆ ಮಾತಾಡಿ ಅಂತ ಹೇಳ್ತಾಳೆ. ಕುಸುಮ ಮಾತಾಡೋಕ್ಕೆ ಅಂತ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಮಂಜು ಅಲ್ಲಿ ನಿಂತಿರ್ತಾನೆ. ಆಗ ಕುಸುಮ ಕನಕ ಹತ್ರ ಇವನ್ಯಾಕೆ ಬಂದಿದ್ದಾನೆ ಅಂತಾರೆ. ಅಷ್ಟರಲ್ಲಿ ಸೂರ್ಯ ಮಂಜನ್ನ ನೋಡಿ ತುಂಬ ಕೋಪ ಮಾಡ್ಕೊತಾನೆ. ಆಗ ಮೀನಾ ಸೂರ್ಯನ ಕೈ ಹಿಡ್ಕೊತಾಳೆ. ನಂತರ ರಂಗನಾಥ್ ಅವರು ಮಂಜುನ ನೋಡಿ, ಮಂಜು ಬಾರಪ್ಪ ಒಳಗೆ, ಅಲ್ಲೇ ಯಾಕೆ ನಿಂತ್ಕೊಂಡಿದ್ದೀಯಾ ಬಾ ಅಂತಾರೆ. ಆಗ ಮಂಜು ಒಳಗೆ ಬರ್ತಾನೆ. ಏನಪ್ಪ ನಿನಗೆ ಕಾಲೇಜಿನಲ್ಲಿ ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳ್ತಿದ್ರು ಅಂದಾಗ, ಆಗ ಮಂಜ, ಇತ್ತು ಮಾವ, ಅಕ್ಕನ ಮದುವೆ ವಾರ್ಷಿಕೋತ್ಸವ ಅಲ್ವಾ, ಬರ್ದಂಗೆ ಹೆಂಗಿರೋದು, ನಾನು ಕೂಡ ತಕ್ಕ ಮಟ್ಟಿಗೆ ದುಡಿತಿದ್ದೀನಿ, ಒಬ್ಬ ಅಕ್ಕನಿಗೆ ಒಳ್ಳೆ ತಮ್ಮನಾಗಿ ನನ್ನ ಕೈಯಲ್ಲಾಗಿದ್ದು ಮಾಡಬೇಕು ಅನ್ನಿಸ್ತು, ಅದು ನನ್ನ ಸ್ವಂತ ದುಡಿಮೇಲಿ ಅಂತ ಸೂರ್ಯನ ನೋಡಿ ಬೇಕು ಬೇಕು ಅಂತಾನೆ ಕೆಣಕೋ ರೀತಿಯಲ್ಲಿ ಹೇಳ್ತಾ ಇರ್ತಾನೆ ಮಂಜ. ಆಗ ರಂಗನಾಥ್ ಅವರ ಫ್ರೆಂಡು ಕೇಶವ ಅವರು, ಪರವಾಗಿಲ್ಲಪ್ಪ, ಇಷ್ಟು ಚಿಕ್ಕ ವಯಸ್ಸಲ್ಲೇ ಇಷ್ಟೊಂದು ಜವಾಬ್ದಾರಿ ಇದೆಯಲ್ಲ ಅಂತಾರೆ. ನಂತರ ಮಂಜ ಸೂರ್ಯ ಮೀನಾ ಹತ್ತಿರ ಬಂದು, ಅಕ್ಕ ಬಾವ, ನಾನೇ ನನ್ನ ಕೈಯಾರೆ ಕೊಡಬೇಕು ಅಂತ ಬಂದಿದ್ದೀನಿ, ತಗೊಳ್ಳಿ ಅಂತ ತಾನು ತಂದಿದ್ದ ಬಟ್ಟೆ ಕೊಡುತ್ತಾನೆ. ಆಗ ಸೂರ್ಯನಿಗೆ ಕೋಪ ಬಂದು ಮಂಜುನ ನೋಡ್ತಾ ಇರುವಾಗ ಮಂಜ, ಬಾವ ನಿಮಗೆ ಇಷ್ಟವಾಗಿರೋ ಕಲ್ಲರು ಸೈಜ್ ತಂದಿದ್ದೀನಿ, ತಗೊಳ್ಳಿ ಬಾವ ಎಂದಾಗ ಸೂರ್ಯ ಮಂಜನಿಗೆ ಒಡೆಯೋ ಥರ ಹತ್ತಿರ ಹೋಗ್ತಾನೆ. ಆಗ ಮೀನಾ, ರೀ ಇರ್ರಿ, ನಾನೇ ಅವನ ಹತ್ರ ಮಾತಾಡ್ತೀನಿ ಅಂದಾಗ ಸೂರ್ಯ ಇರಮ್ಮ ಅಂತ ಹೇಳಿ ಮಂಜನಿಗೆ ಉರಿಸ್ಬೇಕು ಅಂತ ಮಂಜ ತಂದಿರೋ ಬಟ್ಟೆ ಇಡ್ಸ್ಕೊಂಡು ಸೂರ್ಯ ಹಾಕಿ ಶರ್ಟ್ ತೆಗೆದು ಮಂಜ ತಂದಿದ್ದ ಶರ್ಟ್ ಹಾಕೋತಾನೆ. ನಂತರ ಅದೇಗೋ ಮಂಜ, ನನಗೆ ಇಷ್ಟ ಆಗಿರೋ ಥರನೇ ತಂದಿದ್ದೀಯಾ, ಚೆನ್ನಾಗಿದೆ ಕಣೋ ಅಪ್ಪ, ಚೆನ್ನಾಗಿದೆಯಾ ಅಂತಾನೆ. ಆಗ ರಂಗನಾಥ್ ಅವರು ತುಂಬ ಚೆನ್ನಾಗಿದೆ ಅಂತಾರೆ. ಆಗ ಸೂರ್ಯ, ನನ್ನ ಬಾಮೈದ ನನಗೆ ಅಂತ ತಂದಿರೋದು, ಅದನ್ನು ಹಾಕ್ಕೊಳ್ಳೋದು ಅಂದರೆ ನನಗೆ ಹೆಮ್ಮೆ ಅಂತ ನಗ್ತಾ ಹೇಳ್ತಾನೆ. ಲೇ ಮಂಜ, ಫಿಟ್ಟಿಂಗ್ ಎಲ್ಲ ಸರಿಯಾಗಿದೆ ಕಣೋ. ಲೇ ಮೀನಾ, ಚೆನ್ನಾಗಿದೆ ಅಲ್ವಾ ಅತ್ತೆ, ಚೆನ್ನಾಗಿದೆ ಅಲ್ವಾ ಅತ್ತೆ ಅಂದಾಗ ಕುಸುಮ ಭಯದಿಂದಲೇ ಹೌದು ಅಳಿಯಂದ್ರೆ ಚೆನ್ನಾಗಿದೆ ಅಂತಾರೆ. ಮಂಜನ ಕೈಯಿಂದ ಹಾರ ತಗೊಂಡು, ಓ ಮಂಜ ಹಾರನೂ ತಂದಿದ್ದೀಯಾ ನೋಡು, ಇವ್ರು ಯಾರಿಗೂ ಹಾರ ತಗೊಬರ್ಬೇಕು ಅಂತ ಅನ್ನಿಸ್ಲೇ ಇಲ್ಲ, ಆದರೆ ನೀನು ತಂದಿದ್ದೀಯಾ. ಮೀನಮ್ಮ ಬಾರಮ್ಮ ಹಾರ ಹಾಕು ಅಂತ ಹೇಳಿದಾಗ ಮೀನಾ ಹಾರ ಹಾಕ್ತಾಳೆ. ಹಾಗೆ ಸೂರ್ಯ ಕೂಡ ಮೀನಾಗೆ ಹಾರ ಹಾಕ್ತಾಳೆ. ಸೂರ್ಯ ಮಂಜನ ನೋಡ್ತಾ, ಏನೋ ಮಂಜ, ನನಗೋಸ್ಕರ ಇದನ್ನೆಲ್ಲ ಮಾಡಿದ್ದೀಯಾ, ನಿನಗೆ ಅಂತ ನಾನು ಏನಾದರೂ ಮಾಡಲಿಲ್ಲ ಅಂದರೆ ಹೆಂಗೆ, ಬಾ ಅಂತ ಕರ್ಕೊಂಡೋಗಿ ಕೇಕ್ನ ಬಾಯಿಗೆ ತುರುಕ್ತಾನೆ, ನಗ್ತಾ ಇರ್ತಾನೆ. ಆಗ ರೋಹಿಣಿ, ಅತ್ತೆ ಸೂರ್ಯ ಮಂಜನ ಕೈ ಮುರಿದಿದ್ರು ಅಲ್ವಾ, ಆದರೂ ಕೂಡ ಇಬ್ಬರು ಚೆನ್ನಾಗೇ ಮಾತಾಡ್ತಾ ಇದ್ದಾರೆ ಅಂದಾಗ ಶಾಂತಿ, ಹೌದಮ್ಮ, ಇಲ್ಲಿ ಬೇರೆ ಏನೋ ಸಮಸ್ಯೆ ಇದೆ ಅಂತ ಅನ್ನಿಸ್ತಿದೆ ಅಂತಾರೆ. ಇದೆಲ್ಲ ಮುಗಿದ ಮೇಲೆ ಕುಸುಮ ಕನಕ, ನಾವಿನ್ನೂ ಹೊರಡ್ತೀವಿ ಅಳಿಯಂದ್ರೆ ಅಂದಾಗ ಸೂರ್ಯ ಸರಿ ಅತ್ತೆ ಅಂತ ಅವರನ್ನ ಮುಂದಕ್ಕೆ ಕಳಿಸಿ ಮಂಜನ ಇಟ್ಕೊಂಡು, ಏನೋ ಬಾಮೈದ ಕೇಕ್ ಚೆನ್ನಾಗಿತ್ತಲ್ಲೇ, ನೀನು ನಿನ್ನ ಅಕ್ಕನ ಮೇಲಿನ ಪ್ರೀತಿಯಿಂದ ಬಂದಿಲ್ಲ, ನನ್ನಿಂದ ಗಲಾಟೆಯಾಗಲಿ ಅದರಿಂದ ನಿನ್ನ ಸೇಡನ್ನು ತೀರಿಸ್ಕೊಳ್ಳೋಕೆ ಅಂತ ಬಂದಿದ್ದೆ ಅಲ್ವಾ ನೀನಾದರೆ ಏನೂ ಆಗಲಿಲ್ಲ ಅಂತ ನಿನಗೆ.
ಉರಿತಾ ಇರಬೇಕಲ್ವ ನಿನಗೆ? ನನಗೂ ನೀನು ಇಟ್ಕೊಂಡಿದ್ದನ್ನು ನೋಡಿ ತುಂಬ ಕೋಪ ಬಂದಿತ್ತು. ಹಾಗೆ ಎರಡು ಬಿಟ್ಟು ಓಡಿಸೋಣ ಅಂದ್ಕೊಂಡಿದ್ದೆ. ಆದರೆ ಇದರಿಂದ ನನ್ನ ಹೆಂಡ್ತಿ ಮನಸ್ಸಿಗೆ ನೋವಾಗುತ್ತೆ ಅಂತ ಸುಮ್ಮನಿದ್ದೆ. ನೀನು ಒಳ್ಳೆ ರೀತಿಲಿ ದುಡಿದು ನಿಮ್ಮ ಅಕ್ಕನ ಮೇಲೆ ಪ್ರೀತಿಯಿಂದ ನೀನು ಇಲ್ಲಿಗೆ ಬಂದಿದ್ದರೆ ನಿನ್ನ ಹಾರ ಹಾಕಿ ನಾನೇ ಒಳಗಡೆ ಕರ್ಕೊಳ್ತಾ ಇದ್ದೆ. ಆದರೆ ನೀನು ಇನ್ನೂ ಸರಿಯಾಗಿಲ್ಲ. ಒಂದು ಹೇಳ್ತೀನಿ ಕೇಳು, ಆ ಕಾಗೆ ಸುಬ್ಬನ ಜೊತೆ ಸೇರಿ ನಿನ್ನ ಜೀವನನ ನೀನು ಹಾಳು ಮಾಡ್ಕೋಬೇಡ. ನಿನಗೆ ಕೊಡಬೇಕಾಗಿರೋ ಮರ್ಯಾದೆನ ಎಲ್ಲರ ಮುಂದೆನೂ ಕೊಟ್ಟಿದ್ದೀನಿ, ಅದನ್ನು ಉಳಿಸ್ಕೊಳ್ಳೋದನ್ನ ಕಲಿ. ಇನ್ನೊಂದು ಸಲ ನನ್ನ ಕೆಣಕಬೇಕು ಅಂತ ಈ ಕಡೆ ಬಂದೆ ಅನ್ಕೋ, ಕೈ ಮುರಿದಿದ್ದೀನಿ, ಕಾಲು ಕೂಡ ಮುರಿದ್ಬಿಡ್ತೀನಿ ಅಂತಾನೆ. ಇದನ್ನೆಲ್ಲ ಮೀನಾ ನೋಡ್ತಾ ಇರ್ತಾಳೆ. ಮಂಜ ಕೋಪದಿಂದ ಅಲ್ಲಿಂದ ಹೋಗ್ತಾನೆ. ಸೂರ್ಯ ಮೀನಾ ನೋಡ್ತಾ ನಿಂತಿರ್ತಾರೆ. ಇನ್ನೊಂದು ಕಡೆ ಶಾಂತಿ ರೋಹಿಣಿಗೆ, ನೋಡ್ದೆ ನಮ್ಮ ಮೀನಾ ತವರು ಮನೆಯವರೆಲ್ಲ ಬಂದಿದ್ರು, ಎಲ್ಲರೂ ಎಷ್ಟೊಂದು ಸಂತೋಷದಿಂದ ಇದ್ದರು, ಏನು ಇವರಿಬ್ಬರು ದೊಡ್ಡದಾಗಿ ಏನು ಸಾಧನೆ ಮಾಡಿದರು ಅಂತ ಫಂಕ್ಷನ್ನ ಎಲ್ಲ ಮಾಡಿದ್ರು ಅಂತಾಳೆ. ಆಗ ರೋಹಿಣಿ, ಆದರೂ ಅತ್ತೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರೋದು ತುಂಬ ಚೆನ್ನಾಗಿದೆ ಅಲ್ವಾ ಅಂದಾಗ ಶಾಂತಿ, ಎಲ್ಲಮ್ಮ ಪೂರ್ತಿ ಫ್ಯಾಮಿಲಿ ಇತ್ತು, ಮೀನಾ ಮನೆಯವರು ಶ್ರುತಿ ಮನೆಯವರು ಇದ್ದರು ಅಷ್ಟೇ, ಆದರೆ ನಿಮ್ಮ ಮನೆಯವರು ಇರಲಿಲ್ವಲ್ಲ ಅಂತಾಳೆ. ಆಗ ರೋಹಿಣಿ, ಅತ್ತೆ ನಿಮಗೆ ಗೊತ್ತಲ್ವಾ ಅಂತಾಳೆ. ಆಗ ಶಾಂತಿ, ಗೊತ್ತಮ್ಮ ನಿನಗೆ ಮಾತ್ರ ಯಾರೂ ಬರೋದೇ ಇಲ್ಲ, ಇವರೆಲ್ಲ ಬರ್ತಾರೆ, ನಿನಗೂ ಅಮ್ಮ ಅಂತ ಇದ್ದಿದ್ರೆ ಬರ್ತಾಯಿದ್ರು, ಏನು ಮಾಡೋದು ಅವರು ಕಾಯಿಲೆ ಬಂದು ಹೋದ್ರಲ್ಲ. ನಿಮ್ಮ ಅಪ್ಪನಾದರೂ ಬೇಗ ಜೈಲಿಂದ ಹೊರ್ಗಡೆ ಬಂದು ಇಲ್ಲಿಗೆ ಬೇಗ ಬರಲಿ ಅಂತ ಹೇಳಿ ಹೋಗ್ತಾಳೆ ಶಾಂತಿ. ಆಗ ರೋಹಿಣಿಗೆ ಬೇಜಾರಾಗಿ ಅವರಮ್ಮನಿಗೆ ಫೋನ್ ಮಾಡ್ತಾಳೆ. ರೋಹಿಣಿ ಅಮ್ಮ, ಹಾಂ ಹೇಳಮ್ಮ ಕಲ್ಯಾಣಿ ಅಂತಾರೆ. ಆಗ ರೋಹಿಣಿ, ಅಮ್ಮ ಚೆನ್ನಾಗಿದ್ದೀಯಾ, ಕ್ರಿಶ್ ಹೇಗಿದ್ದಾನೆ, ಏನು ಮಾಡ್ತಿದ್ದಾನೆ ಅಂತ ಕೇಳ್ತಾಳೆ. ಆಗ ರೋಹಿಣಿ ಅಮ್ಮ, ಹೂನಮ್ಮ ಚೆನ್ನಾಗಿದ್ದೀವಿ, ಕೃಷ್ಣ ಚೆನ್ನಾಗಿದ್ದಾನೆ, ಮನೆಯಲ್ಲಿದ್ದಾನೆ, ನಾನು ಅಂಗಡಿಗೆ ಬಂದಿದ್ದೆ ಕಲ್ಯಾಣಿ ಅಂದಾಗ ರೋಹಿಣಿ, ಅಮ್ಮ ನೀನು ನಿಜವಾಗ್ಲೂ ಚೆನ್ನಾಗಿದ್ದೀಯಾ ಅಂತಾಳೆ. ಆಗ ರೋಹಿಣಿಯ ತಾಯಿ, ಯಾಕಮ್ಮ ಹಿಂಗೆ ಕೇಳ್ತಾ ಇದ್ದೀಯಾ, ನಿನ್ನ ಧ್ವನಿ ಒಂಥರ ಇದೆ, ಯಾಕಮ್ಮ ಏನಾಯಿತು, ಏನಾದರೂ ಸಮಸ್ಯೆನಾ ಅಲ್ಲಿ ಅಂತಾರೆ. ಆಗ ರೋಹಿಣಿ, ಏನಿಲ್ಲಮ್ಮ, ಇಲ್ಲಿ ಮೀನಾ ಸೂರ್ಯ ಆ್ಯನಿವರ್ಸರಿ ಆಚರಿಸಿದ್ರು, ಎಲ್ಲರೂ ಬಂದಿದ್ರು ಅಂದಾಗ ರೋಹಿಣಿ ತಾಯಿ, ಅರ್ಥ ಆಯ್ತಮ್ಮ ನನಗೆ, ನಿಮ್ಮ ಮನೆಯವರು ಯಾರೂ ಬಂದಿಲ್ಲ ಅಂತ ಬೇಜಾರಾಗ್ತಾ ಇದ್ದೀಯಾ, ನನಗೂ ಆಸೆ ಇದೆ ಕಲ್ಯಾಣಿ, ನಿನ್ನ ಗಂಡನ ಜೊತೆ ನೀನು ಖುಷಿಯಾಗಿ ಬಾಳೋದನ್ನು ನೋಡಿ ಸಂತೋಷ ಪಡಬೇಕು ಅಂತ, ಆದರೆ ಏನು ಮಾಡೋದು, ಎಲ್ಲ ಹಣೆ ಬರಹ, ಏನೂ ಮಾಡೋಕ್ಕಾಗಲ್ಲ ಅಂದಾಗ ರೋಹಿಣಿ ಅಮ್ಮ, ಈ ವಾರದಲ್ಲಿ ಮನೆಗೆ ಬರ್ತೀನಿ, ನಿನ್ನ ಕೃಷ್ಣ ನೋಡಿಕೊಂಡು ಬರ್ತೀನಿ ಅನ್ನೋವಾಗಲೇ ಮನೋಜ ಬರ್ತಿರ್ತಾನೆ. ಆಗ ರೋಹಿಣಿ, ಅಮ್ಮ ಮನೋಜ್ ಬರ್ತಿದ್ದಾರೆ, ನಾನು ನಿನಗೆ ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಇಡ್ತಾಳೆ. ಈ ಕಡೆ ಲಕ್ಕಿ ಮೀನಾ ಸೂರ್ಯನ ಕರೆದು, ಬನ್ನಿ ಇಬ್ಬರು ನಿಂತ್ಕೊಳ್ಳಿ, ದೃಷ್ಟಿ ತೆಗಿತೀನಿ ಅಂದಾಗ ಶಾಂತಿ, ಅತ್ತೆ ನೀವು ಮನೋಜ್ ರೋಹಿಣಿ ಶ್ರುತಿ ರವಿಗೂ ದೃಷ್ಟಿ ತೆಗೀರಿ ಅಂತಾಳೆ. ಆಗ ರಂಗನಾಥ್ ಅವರು, ಲೇ ಶಾಂತಿ, ಮದುವೆ ದಿನ ಅವರಿಬ್ಬರಿಗೆ ತಾನೇ, ಎಲ್ಲರಿಗೂ ಯಾಕೆ ದೃಷ್ಟಿ ತೆಗಿಬೇಕು ಅಂತಾರೆ. ಆಗ ಶಾಂತಿ, ಎಲ್ಲರ ಮೇಲೆ ದೃಷ್ಟಿ ಬಿದ್ದಿರುತ್ತೆ ರೀ, ಮೀನಾ ಮೇಲೆ ದೃಷ್ಟಿ ಬಿದ್ದಿರುತ್ತೆ ಅಂದರೆ ಇನ್ನಿಬ್ಬರು ಸೊಸೆಂದ್ರಿಗೂ ದೃಷ್ಟಿ ಬಿದ್ದಿರುತ್ತೆ ಅಂತಾಳೆ. ಆಗ ಲಕ್ಕಿ, ಲೇ ಶಾಂತಿ, ಇದರಲ್ಲೂ ಹೊಟ್ಟೆ ಉರಿನೇನೆ ನಿನಗೆ ಅಂದಾಗ, ಹಾಗಲ್ಲ ಅತ್ತೆ, ರೋಹಿಣಿ ಮನೋಜ್ ಸದ್ಯದಲ್ಲೇ ಶೋರೂಮ್ ಓಪನ್ ಮಾಡ್ತಾರೆ, ಹಾಗೆ ಶ್ರುತಿ ಕೂಡ ಕೈ ತುಂಬ ಸಂಪಾದನೆ ಮಾಡ್ತಿದ್ದಾಳೆ, ಹಾಗಾಗಿ ಇವ್ರುಗಳ ಮೇಲೂ ದೃಷ್ಟಿ ಬಿದ್ದಿರುತ್ತೆ ಅಲ್ವಾ ಅಂದಾಗ ಅದಕ್ಕೆ ಲಕ್ಕಿ, ಅದೇನೋ ಅವರಿಬ್ಬರ ಮೇಲೆ ನಿನಗೆ ಅಕ್ಕರೆ ಅಂದಾಗ ಶಾಂತಿ, ಅವರಿಬ್ಬರು ಕೂಡ ನಾನು ತಂದಿರೋ ಸೊಸೆಯಂದರು ಅಲ್ವಾ ಅಂದಾಗ ಆಗ ಸೂರ್ಯ, ಲಕ್ಕಿ ಸಕ್ಕರೆ ಉತ್ತರನೇ ತಪ್ಪು, ಇಲ್ಲಿ ಈ ಪೌಡ್ರಮ್ಮನು ಮಾತ್ರನೇ ಸಕ್ಕರೆ ತಂದಿದ್ದು, ಈ ಸೋಂಪುಡಿನ ನಮ್ಮ ರವಿ ಓಡಿಸ್ಕೊಂಡು ಬಂದಿದ್ದು ಅಂದಾಗ ಲಕ್ಕಿ, ಹಾಗಾದರೆ ಮೀನಾನ ರಂಗ ತಂದಿರೋದು ಅಂತ ಪ್ರೀತಿ ಇಲ್ವೇನೆ ಶಾಂತಿ ನಿನಗೆ ಅಂದಾಗ ಸೂರ್ಯ, ಪ್ರೀತಿ ಬರ್ತಾ ಇತ್ತು ಲಕ್ಕಿ. ಮೀನಾ ಮಲೇಷಿಯಾದಿಂದನೋ ಅಥವಾ ಕೆನಡಾದಿಂದನೋ ಇಲ್ಲಾಂದರೆ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಹುಟ್ಟಿದಿದ್ರೆ ಸಕ್ಕರೆಗೆ ಮೀನಾ ಮೇಲೆ ಪ್ರೀತಿ ಉಕ್ಕಿ ಹರಿತಿತ್ತು ಅಂತಾನೆ. ಶಾಂತಿ, ರೀ ಇವನನ್ನ ಸುಮ್ಮನಿರಿ ಅಂತ ಹೇಳಿ ಅಂದಾಗ ರಂಗನಾಥ್ ಅವರು, ಲೇ ಸೂರ್ಯ ಸ್ವಲ್ಪ ಹೊತ್ತು ಸುಮ್ಮನಿರೋ, ಸಮಯ ಸಂದರ್ಭ ನಿನಗೆ ಗೊತ್ತಾಗಲ್ವೇನೋ, ಯಾವಾಗಲೂ ಇರೋ ಸತ್ಯನ ಎಲ್ಲರ ಮುಂದೆನೂ ಹೇಳ್ಬಾರ್ದು ಕಣೋ ಅಂದಾಗ ಸೂರ್ಯ ನಗ್ತಾ, ಅಪ್ಪ ನಾನಾದರೂ ಓಪನ್ ಆಗಿ ಹೇಳ್ಬಿಟ್ಟೆ, ನೀನೇನಪ್ಪ ಸೈಲೆಂಟಾಗಿ ಗೋಲಾಕ್ಬಿಟ್ಟೆ ಅಂದಾಗ ಶಾಂತಿ, ರೀ ಏನ್ರಿ ನೀವು ಹೀಗೇಳ್ತಾ ಇದ್ದೀರಾ ಅಂತ ಕಿರುಚಿದಾಗ ಲಕ್ಕಿ, ಏಯ್ ಶಾಂತಿ ಬಾಯಿ ಮುಚ್ಚೆ ಬಾಯಿ, ಏನೇ ನೀನು ನನ್ನ ಮಗನ್ನ ಗದರಿಸ್ತೀಯ, ನಿನ್ನ ಗುಣದ ಬಗ್ಗೆ ತಾನೇ ಹೇಳಿದ್ದು, ಅದಕ್ಕೆ ಉರ್ಕೊತೀಯ ಅಂತ ಹೇಳಿ ಬನ್ನಿ ಎಲ್ಲರೂ, ರಂಗನಾಥ ನೀನು ಬಾರೋ, ಲೇ ಶಾಂತಿ ನೀನು ಬಾ, ಎಲ್ಲರಿಗೂ ದೃಷ್ಟಿ ತೆಗಿತೀನಿ ಅಂತಾರೆ. ಆಗ ಎಲ್ಲರೂ ಬಂದು ನಿಂತ್ಕೊತಾರೆ. ಲಕ್ಕಿ ಎಲ್ಲರಿಗೂ ದೃಷ್ಟಿ ತೆಗಿತಾರೆ. ನಂತರ ಸೂರ್ಯ ಚಾಪೆ ದಿಂಬು ತಗೊಂಡು, ಸರಿನಪ್ಪ ಬೆಳಗ್ಗೆ ನನಗೆ ಬಾಡಿಗೆ ಇದೆ, ಆಚೆ ಹೋಗಿ ಮಲ್ಕೊತೀನಿ ಅಂದಾಗ ರಂಗನಾಥ್ ಅವರು, ಇರೋ ಸೂರ್ಯ ಇವತ್ತು ನೀವಿಬ್ಬರು ರೂಮ್ನಲ್ಲಿ ಮಲ್ಕೊಳ್ಳಿ, ನಾವಿಲ್ಲಿ ಹಾಲ್ನಲ್ಲೇ ಮಲ್ಕೊತೀವಿ ಅಂತಾರೆ. ಆಗ ಶಾಂತಿ, ರೀ ಅಲ್ಲ ರೀ ನಿಮಗೆ ಆಗಲ್ಲ ಅಂತಾಳೆ. ಆಗ ರಂಗನಾಥ್ ಅವರು, ಏನಾಗಲ್ಲ ನೀ ಬಾಯಿ ಮುಚ್ಕೊಂಡಿರು, ನಾವಿಲ್ಲೇ ಮಲ್ಕೊಳ್ಳೋಣ ಅಂತಾರೆ. ಆಗ ಸೂರ್ಯ, ಅಪ್ಪ ಹಾಲ್ನಲ್ಲಿ ಧೂಳು ಎಲ್ಲ ಇರುತ್ತೆ, ನಿನಗೆ ಅಲರ್ಜಿ ಆಗಬಾರ್ದು ಅಂತ ಡಾಕ್ಟ್ರ್ ಹೇಳಿದ್ದಾರೆ, ನೀನು ಆರಾಮಾಗಿ ನೀನು ರೂಮ್ನಲ್ಲೇ ಮಲ್ಕೋ, ನಾನು ಮೀನಾ ಹೊರಗಡೆ ಮಲ್ಕೊತೀವಿ ಅಂತಾನೆ. ಆಗ ಲಕ್ಕಿ, ಹೌದು ಕಣೋ ರಂಗ, ನಾನು ಕೇಳಬೇಕು ಅಂದ್ಕೊಂಡಿದ್ದೆ, ಇವರಿಬ್ಬರು ಮಾತ್ರ ಯಾಕೋ ಆಚೆ ಕಡೆ ಮಲ್ಕೊತಾರೆ ಅಂತಾರೆ. ಆಗ ಶಾಂತಿ, ಅತ್ತೆ ಬೇರೆ ರೂಮ್ ಇಲ್ಲ ಅಲ್ವಾ ಅವರಿಗೆ ಅಂದಾಗ ಲಕ್ಕಿ, ಅದು ಗೊತ್ತು ಕಣೆ, ಇವ್ರು ಮಾತ್ರ ಯಾಕೆ ಆಚೆ ಕಡೆ ಮಲ್ಕೋಬೇಕು ಅಂತಾರೆ. ಆಗ ಶಾಂತಿ, ಅದು ಏನು ಮಾಡೋಕ್ಕಾಗುತ್ತೆ ಅತ್ತೆ, ರೋಹಿಣಿ ಶ್ರುತಿ ಬೆಳಗ್ಗೆನೇ ಎದ್ದು ಕೆಲಸಕ್ಕೆ ಹೋಗ್ತಾರೆ, ಅವರು ಸರಿಯಾಗಿ ನಿದ್ದೆ ಮಾಡಬೇಕು ಅಲ್ವಾ, ರೂಮ್ನಲ್ಲಿ ಮಾತ್ರ AC ಇರೋದು ಅಂತಾಳೆ. ಆಗ ಲಕ್ಕಿ, ಅಲ್ಲ ಕಣೆ ಶಾಂತಿ, ಸೂರ್ಯನು ದಿನ ಪೂರ್ತಿ ಹೊರ್ಗಡೆ ಕಾರ್ ಓಡಿಸ್ಕೊಂಡು ಬರ್ತಾನೆ, ಹಾಗೆ ಮೀನಾನು ಕೂಡ ಹೂ ವ್ಯಾಪಾರ ಮಾಡೋಕ್ಕೆ ಅಂತ ಹೋಗಲ್ವಾ ಅಂತಾರೆ. ಆಗ ಸೂರ್ಯ, ಅದನ್ನೆಲ್ಲ ಬಿಡು ಲಕ್ಕಿ, ನಮಗೇನು ಸಮಸ್ಯೆ ಇಲ್ಲ, ಒಳ್ಳೆಯ ಮನಸ್ಸಿರೋರಿಗೆ ಎಲ್ಲಿ ಮಲ್ಕೊಂಡ್ರು ನಿದ್ದೆ ಬರುತ್ತೆ ಅಂತ ನೀನೇ ಹೇಳಿದ್ದೆ ಅಲ್ವಾ, ನನಗೆ ನಿದ್ದೆ ಚೆನ್ನಾಗಿ ಬರುತ್ತೆ ಅಂದಾಗ ಮೀನಾ ಕೂಡ ನನಗೂ ನಿದ್ದೆ ಮಲ್ಕೊಂಡ ತಕ್ಷಣ ಬರುತ್ತೆ, ನಾವು ಆಚೆಲೇ ಮಲ್ಕೊತೀವಿ ಅಂತಾಳೆ. ಆಗ ಲಕ್ಕಿ, ಇವತ್ತು ನೀವು ಹಾಗೆಲ್ಲ ಹೊರಗಡೆ ಹೋಗಿ ಮಲ್ಕೋಬೇಕಾಗಿಲ್ಲ, ರೂಮ್ನಲ್ಲೇ ಮಲ್ಕೊಳ್ಳಿ ಅಂದಾಗ ಸೂರ್ಯ, ಲಕ್ಕಿ ಅಪ್ಪನ ಆಚೆ ಮಲಗ್ಸೋಕೆ ನನಗೆ ಇಷ್ಟ ಇಲ್ಲ ಅಂತಾನೆ. ಆಗ ಲಕ್ಕಿ, ನಿಮ್ಮ ಅಪ್ಪನ ರೂಮ್ ಮಾತ್ರನ ಇರೋದು ಇಲ್ಲಿ ಅನ್ನೋವಾಗಲೇ ಮನೋಜ ರೋಹಿಣಿನ ಬೆಳಗ್ಗೆ ಬೇಗ ಕೆಲಸ ಇದೆ ಅಂತ ಅಂದಲ್ಲ ರೋಹಿಣಿ, ಬಾ ಮಲ್ಕೊಳ್ಳೋಣ ಅಂತ ಕರ್ಕೊಂಡು ಹೋಗ್ತಿರುವಾಗಲೇ ಸೂರ್ಯ, ನೋಡ್ದ ಲಕ್ಕಿ ರೂಮ್ನ ಎಲ್ಲಿ ಬಿಟ್ಕೊಡ್ಬೇಕಾಗುತ್ತೋ ಅಂತ ಹೆಂಗೆ ನಾಟಕ ಆಡ್ತಿದ್ದಾನೆ ಲೇ ಪಂಗ್ಯ ಅಂತಾನೆ. ಆಗ ರವಿ, ಲೇ ಸೂರ್ಯ ಇವತ್ತು ನೀವು ನಮ್ಮ ರೂಮ್ನಲ್ಲೇ ಮಲ್ಕೊಳ್ಳೋ, ನಾವೇ ಆಚೆ ಮಲ್ಕೋತೀವಿ ಅಂತ ಹೇಳಿ ಶ್ರುತಿ ನಿನಗೆ ಓಕೆ ತಾನೇ ಅಂದಾಗ ಶ್ರುತಿ, ಹ್ಞೂ ಓಕೆ, ನನಗೇನು ತೊಂದರೆ ಇಲ್ಲ ಅಂತಾಳೆ. ಆಗ ಶಾಂತಿ, ಲೇ ರವಿ, ಶ್ರುತಿ ದೊಡ್ಡ ಮನೆ ಮಗಳು ಕಣೋ, ಅವಳು ಹೆಂಗೋ ಆಚೆ ಮಲ್ಕೊತಾಳೆ ಅಂದಾಗ ಶ್ರುತಿ, ಒಂದು ದಿನ ತಾನೇ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತಾಳೆ. ಆಗ ಸೂರ್ಯ, ಬೇಡ ಬೇಡ, ನಮಗೋಸ್ಕರ ಯಾರು ಏನೂ ಬಿಟ್ಕೊಡ್ಬೇಕಾಗಿಲ್ಲ, ರೂಮಿಲ್ಲ ಅಂತ ಅಂದರೆ ಏನಾಯಿತು, ಆಕಾಶ ನೋಡಿಕೊಂಡು ಮಲಗಿದ್ರೆ ಪ್ರಪಂಚನೇ ನಮ್ಮದು ಅನಿಸುತ್ತೆ. ಲೇ ಮೀನಾ, ನೀರು ತಗೊಂಡು ಬಾರಮ್ಮ, ನಾನು ಆಚೆ ಇರ್ತೀನಿ ಅಂದಾಗ ಮನೋಜ ಇನ್ನೇನು ಅವನೇ ಆಚೆ ಹೋದ್ನಲ್ಲ, ಬಾ ರೋಹಿಣಿ ನಾವು ರೂಮ್ಗೆ ಹೋಗೋಣ ಅಂತ ಹೋಗ್ತಾರೆ. ಹಾಗೆ ರವಿ ಶ್ರುತಿ ಕೂಡ ಹೋಗ್ತಾರೆ. ರಂಗನಾಥ್ ಮಾತ್ರ ತುಂಬ ಬೇಜಾರು ಮಾಡ್ಕೊತಾರೆ. ಈ ಕಡೆ ಮೀನಾ ನೀರು ತರೋದಕ್ಕೆ ಅಂತ ಒಳಗಡೆ ಹೋದಾಗ ಶ್ರುತಿ, ಮೀನಾ ಅವರೇ ತಗೊಳ್ಳಿ ಈ ಟೆಂಟ್ನ ಅಂತ ಕೊಡ್ತಾಳೆ. ಮೀನಾ ಅವರೇ ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತಾಳೆ. ಆಗ ಮೀನಾ, ಶ್ರುತಿಯವರೇ ಇದು ಯಾಕೆ ಹೊರಗಡೆ ಏನು ಮಳೆ ಬರ್ತಾ ಇದೆಯಾ ಅಂತಾಳೆ. ಆಗ ಶ್ರುತಿ, ಮೀನಾ ಅವರೇ ನಾವು ಅಜ್ಜಿ ಊರಿಗೆ ಹೋದಾಗ ಮಳೆ ಬರ್ತಾ ಇತ್ತಾ, ಆಗ ಕೊಡೆ ಥರ ಇದನ್ನು ಯೂಸ್ ಮಾಡ್ಕೊಂಡ್ವಲ್ಲ ತಗೊಳ್ಳಿ ಅಂತ ಹೇಳಿ ಗೇಲಿ ಮಾಡಿ ಹೋಗ್ತಾಳೆ. ಈ ಕಡೆ ಮೀನಾ ಟೆಂಟ್ನ ತಂದು ಸೂರ್ಯನಿಗೆ ಕೊಡ್ತಾಳೆ. ಮೀನಾ ಸೂರ್ಯ ಇಬ್ಬರು ಮಾತಾಡಿಕೊಂಡು ಟೆಂಟ್ನಲ್ಲಿ ಮಲ್ಕೊತಾರೆ. ಈ ಸಂಚಿಕೆ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you, bye friends.